ನಿನಗೆ ಬೇಕಿದ್ರೆ ಕಟ್ಸಿಗೆ ಇರೋರು ಬಿಡು, ಇಲ್ಲಿ ಯಾರು ಕೇಳ್ತಿದ್ದಿ ನೀನು? ನೀನೇನು ಸಂಬಂಧ ನಮ್ಗೆ?
ಯಾರು ಅವ್ರು ಅನ್ನೋರು?
ಆ ಊರಾಗ ಅದ ಮಾಡಿಸ್ತಾರ್ರಿ ಅವ್ರ ಕಡೆ.
ರಸ್ತೆ ಅಗಲೀಕರಣ ನೆಪದಲ್ಲಿ ಜನರನ್ನ ದಿವಾಳಿ ಮಾಡಿದ ಪಿಡಿಒ ನಾಗಭೂಷಣ್, ಇಒ ಖಾಲಿದ್ ಅಹ್ಮದ್. ಅಭಿವೃದ್ಧಿಯಿಂದ ವಂಚಿತವಾದ ಹರನಹಳ್ಳಿ ಗ್ರಾಮ. ಮಾನ್ವಿ ತಾಲೂಕಿನ ಹರನಹಳ್ಳಿ ಗ್ರಾಮದ ದುಸ್ಥಿತಿ ಇದು.
ಈಗ ಹೋಗ್ಬಿಟ್ರು, ಆ ರೋಡ್ ಒಡೆ ಬಿಟ್ಬಿಟ್ರು, ಮನೆಗಳು ಕೆಡಿದ್ರು. ಮನೆಗಳು ಕೆಡಿದ್ರೆ ಗುಣ ಗಟ್ರ ಮಾಡ್ತು, ಚಂಡ್ರ ಮಾಡ್ತು ಅಂದ್ರೆ ಅದು ಗುಣ ಮಾಡಿಲ್ಲ. ಅದನ್ನ ಮಾಡ್ಲಿಕ್ಕೆ ಮಾಡಲ್ಲ. ಲಾಸ್ಟಿಗೆ ಒಂದು ಕಡೆ ನೀರು.
ಶಾಸಕ ಬಸನಗೌಡ ದದ್ದಲ್ ಸಾಹೇಬ್ರೆ, ನಿಮ್ಮ ಕ್ಷೇತ್ರದ ಕಥೆಯನ್ನ ಕೇಳಿ ಸ್ವಾಮಿ. ಹರನಹಳ್ಳಿ ಗ್ರಾಮದ ಜನರ ಸಮಸ್ಯೆ ಕೇಳಿದ ಪಿಡಿಒ ನಾಗಭೂಷಣ್, ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಸಾಹೇಬ್ರೆ, ಬಡವರ ಕಷ್ಟ ನೋಡ್ರಪ್ಪ.
ನನ್ನ ರೇಟ್ ಗೌರ್ಮೆಂಟ್ಗೆ ಆಗ್ಯದ, ಇನ್ನು ಮೂರು ವರ್ಷ ಆದ್ರೆ ಇದು ರೋಡ್ ಆಗಲ್ಲ ಅಂತ ಹೇಳ್ತಾರೆ.
ಯಾರು ಅವ್ರು ಹೇಳಿದವರು?
ಹಿಂಗೆ ರೀ, ಇವರೇ ಇವರು ಇವರು ಪಿ ಡಿ ಒ ಅಧ್ಯಕ್ಷರು. ಏನ ನಾವು ಮೆಂಬರ್ಸ್ ಹಿಂಗೆ ಕೇಳ್ತೀವಲ್ರಿ.
ರಸ್ತೆ ಅಗಲೀಕರಣ ಮಾಡಿ ಹರನಹಳ್ಳಿ ಗ್ರಾಮವನ್ನ ಅಭಿವೃದ್ಧಿ ಮಾಡ್ತೀವೆಂದು ಪಿಡಿಒ ನಾಗಭೂಷಣ್ ಹಾಗೂ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಜನರಿಗೆ ಸುಳ್ಳು ಭರವಸೆ ಕೊಟ್ಟು ಗ್ರಾಮಸ್ಥರನ್ನ ದಿವಾಳಿ ಸ್ಥಿತಿಯಲ್ಲಿ ಇಟ್ಟಿರುವುದು ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹರನಹಳ್ಳಿ ಗ್ರಾಮ ಯಾವ ಸ್ಥಿತಿಯಲ್ಲಿದೆ ಎಂಬುದನ್ನ ಶಾಸಕ ಬಸನಗೌಡ ದದ್ದಲ್ ಸಾಹೇಬ್ರೆ ನೋಡಿ ಒಮ್ಮೆ. ಜನರು ಮನೆಗಳನ್ನ ಕಳೆದುಕೊಂಡಿರುವುದು ಒಂದು ಕಡೆ ಆದ್ರೆ, ಚರಂಡಿ ಇಲ್ಲದೆ ದುರ್ನಾತದ ಮಧ್ಯೆ ಬದುಕುವಂತಾಗಿದೆ ಎಂದು ಜನರೇ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಇವು ಮತ್ತು ಏನಪ್ಪ ಅಂದ್ರೆ ನಾಗಭೂಷಣ ಸರ್ ಅವ್ರು ಏನಪ್ಪ ಅಂದ್ರೆ ಬಂದು ನಮ್ಮ ಊರಲ್ಲಿ ಏನಪ್ಪ ಅಂತಂದ್ರೆ ಎಲ್ಲ ಇಮಿಡಿಯೇಟ್ಲಿ ಎಲ್ಲ ಏನಪ್ಪ ಅಂದ್ರೆ ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತೇಳಿ ಹೊಡೆದು ಹೋಗ್ಬಿಟ್ರಿ. ಹೋಗಿ ಇವತ್ತಿಗೆ ಎರಡು ತಿಂಗಳು ಬಂತು, ಇವತ್ತಿಗೆ ಆ ನೀರು ಹಂಗೆ ಇರಕತ್ತೇವ. ಯಾ ಅದನ್ನ ಏನಪ್ಪ ಅಂದ್ರೆ ಸಮಸ್ಯೆ ಕೇಳೋರಿಲ್ಲ, ಹೇಳೋರಿಲ್ಲ.
ಸುಂಕೇಶ್ವರ ಗ್ರಾಮ ಪಂಚಾಯಿತಿ ಪಿಡಿಒ, ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಸಾಹೇಬ್ರೆ, ಹರನಹಳ್ಳಿ ಗ್ರಾಮದ ಜನರು ಯಾವ ಸ್ಥಿತಿಯಲ್ಲಿ ಬದುಕ್ತಿದ್ದಾರೆ ಎಂದು ನೀವು ಒಂದು ದಿನವಾದರೂ ಇಲ್ಲಿ ಇದ್ದು ಜೀವನ ಕಳೆಯಿರಿ, ನಿಮಗೆ ನಾಚಿಕೆಯಾಗುತ್ತದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಅಜ್ಜಿ, ನಿಮ್ಮ ಹೆಸರು?
ಮಲ್ಲಮ್ಮ.
ಮಲ್ಲಮ್ಮ, ನಿಮ್ದು ಯಾವ ಊರಮ್ಮ?
ನಮ್ದು ಅರಣ್ಯ.
ಏನು ಸಮಸ್ಯೆ ಏನಾಗಿದಮ್ಮ?
ಸಮಸ್ಯೆ ಅಂದರೆ ನಮ್ಗೆ ಅರಣ್ಯಲಾಗ ಎಲ್ಲ ರೋಡ್ಗಳೆಲ್ಲ ಮಾಡಿಸ್ತೀನಿ ಅಂತೇಳಿ ಮನೆಯೆಲ್ಲ ಕಿತ್ತಿ ಹೊಲ್ಸು ಮಾಡಿ, ನಮ್ಗೆ ಕುಂದ್ರಕ್ ನಿಂದ್ರಕ್ ಜಾಗ ಇಲ್ದಂಗೆ ಮಾಡಿ, ನಮಗೆಲ್ಲ ದ್ವಾಮೆಗಳು, ದನ ಕರ ಎಲ್ಲ ತಿರ್ಗಾಡಕ್ಕಿಲ್ಲ, ಬರಕ್ಕಿಲ್ಲ.
ಹ್ಞೂ
ಹೋಗೋ ಜನ ಎಲ್ಲ ನನ್ನ ಮನೆ ಮುಂದೆ ಬಿದ್ದಕಂತ ಎದ್ದಕಂತ ತಿರ್ಗಾಡ್ತಾರ, ಸಾಪಿಸ್ತಾರ.
ಹ್ಞೂ.
ಜಗ್ಗಿ ಜ ಜಂಜಾಟ ಜಾಸ್ತಿ ಆಗ್ಯದ. ಒಮ್ಮೆದೊಮ್ಮೆಲೆ ಬಂದರು ನಾವು ರೋಡ್ ಹಾಕ್ಸ್ಕೊಂತೀವಿ ಅಂತೇಳಿ ನಮ್ಗೆ ಪಂಚಾಯತಿ ಮನೆಗಳು ಸಮೇತಿಗೆ ಎಲ್ಲ ಕಿತ್ಸಿ ನಮ್ಗೆ ಬೀದ್ಯಾಗ ನಿಂದ್ರಿಸ್ಯಾರ.
ಹ್ಞೂ ಹ್ಞೂ
ಮಕ್ಕಳು ಮರಿನ ಕಟ್ಕೊಂಡು ಗೋಳಾಡ್ತೀನಿ. ಬೆಳಗ್ಗೆ ಎದ್ರೆ ದಡ್ಡಿಗೆ ಹೋಗಂಗಿಲ್ಲ, ಪೈಕನ್ ರೂಮ್ಗೆ ಹೋಗಂಗಿಲ್ಲ.
ಹ್ಞೂ
ನಂದು ದೊಡ್ಡ ಅನಾಹುತ ಮಾಡ ಮಾಡ್ಯಾರ. ಈಗ ಯಾರು ಕೇರ್ ಮಾಡವಲ್ರು, ಕೇಳವಲ್ರು.
ಹ್ಞೂ
ಮತ್ತೆ ನಾವು ಏನಾನ ಸಮಸ್ಯೆ ಬಂದದ ಅಂತೇಳಿ ನಾವು ಮಾತಾಡಕ್ಕೆ ಹೋದ್ರೆ ನಿಮ್ಮನ್ನ ಕಚೇರಿಗೆ ಹಾಕ್ತೀವಿ, ಜೈಲಿಗೆ ಹಾಕ್ತೀವಿ, ನಿಮ್ಮನ್ನ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ ನಮ್ಗನೇ ಬಡಾಸ್ತಾರ.
ಹ್ಞೂ
ಊರಾಗ ಬಂದು ನಮ್ಗೆ ಮಾತಾಡಕ್ಕೆ ಚಾನ್ಸೇ ಕೊಡವಲ್ರು ಅವರು.
ಯಾರಮ್ಮವರು?
ಊರಾಗ ಮಾಡಿಸಿದವರು ಅವರು ದದ್ದಲ ಬಸನಗೌಡನವ್ರು ಅಂತ ಹೇಳ್ರಿ.
ಯಾರು ಅವ್ರು ಮಾಡಿಸೋದು?
ಅವರೆಲ್ಲ ನಂಬರ್ ಪಂಬರ್ ಜಿಪ್ ಎಲ್ಲ ತಗೊಂಡು ನಮ್ಮನ್ನೆಲ್ಲ ಮೋಸ ಮಾಡಿ ನಾವು ರೊಕ್ಕ ಹಾಕ್ತೀವಿ, ಅದಾಕ್ತೀವಿ, ಇದಾಕ್ತೀವಿ ಅಂತೇಳಿ ಊರಿಗೆ ಅನ್ಯಾಯ ಮಾಡಿ ಮನೆಗಳೆಲ್ಲ ಕಿಸ್ಯಾರ್ರಿ ನಮ್ಮ ಮನೆಗಳೆಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಗೇನು ಅಷ್ಟು ತೊಂದರೆ ಆಗ್ಬಿಟ್ಟದ, ತಿರುಗಾಡಕ್ಕಿಲ್ಲ. ಮಕ್ಕಳು ಗಟರ್ದಾಗ ಬಿದ್ದು ಒತ್ಕೊಂಡ್ ಬಿದ್ರು ಸತ್ರುನು ಕೇಳೋರಿಲ್ಲ ಗಟರ್ದಾಗ.
ಹಾಂ, ಹಿಂಗಾದ್ರೆ ಹೆಂಗೆ?
ಅಂತ ಪರಿಸ್ಥಿತಿ ನಮ್ಗೈತಿ ಇವಾಗ.
ಹ್ಞೂ, ನಿಮ್ದು ಹಿಂಗಾದ್ರೆ ಹೆಂಗೆ ರೀ?
ಹೆಂಗ್ ಮಾಡ್ಬೇಕ್ರಿ? ಯಾರು ಒಬ್ರನ್ನ ಕೇರ್ ಮಾಡವಲ್ರು. ನಿನಗೆ ಬೇಕಿದ್ರೆ ಕಡ್ಸಿಗ, ಇಲ್ಲದ್ರ ಬಿಡು, ಇಲ್ಲಿ ಯಾರು ಕೇಳ್ತಿದ್ದಿ ನೀನು?
ಹ್ಞೂ ಯಾರು ಅವ್ರು ಅನ್ನೋರು?
ನೀನೇನು ಸಂಬಂಧ ನಮ್ಗೆ? ಆ ಊರಾಗ ಅದ ಮಾಡಿಸ್ತಾರ್ರಿ.
ಹ್ಞೂ
ಅವ್ರ ಕಡೆ ಯಾರು ಬಜೆಟ್ ಯಾರು ಇದಾರ, ಯಾರು ಕಿಚ್ಚಾರ, ಯಾರು ಮಾಡ್ಯಾರ, ಟಿ ನೈನಾಗ ಮಾತಾಡಿ ಯಾರ್ಯಾರು ಏನೇನು ಹೇಳ್ಯಾರ, ಡಿ ಸಿ ಅಂತ ಎಸ್ ಐ ಅಂತ ಎಲ್ಲಾರು ಬಂದು ಗದ್ದಲ ಮಾಡಿ ನಮ್ಮನ್ನ ಮನ್ಯಾಗ ಹಾಕಿ ನಮ್ಮನ್ನ ಬೀಗ ಹಾಕಿ ಮನೆ ಕಿತ್ತಾರ್ರಿ ನಮ್ಮದು.
ಹ್ಞೂ ಹ್ಞೂ ಹಾಂ,
ನಮ್ಮನ್ನ ನೋಡಿದ್ರೆ ರೋಡ್ಗಿಲ್ರಿ, ಗೌರ್ಮೆಂಟ್ಗೆಲ್ಲ ನಮ್ಮದು ಮನೆ. ನಮ್ಮ ತಾತ ಅಜ್ಜಿ ಮುಜ್ಜಿ ಕಟ್ಸಿದ ಮನೆಗಳು ಕಿಚ್ಚಿ ನಮ್ಮನ್ನ ಬಯಲ್ಗೆ ಹಾಕ್ಯಾರ.
ಅಲ್ಲ ಅಜ್ಜಿ, ಒಂದು ವೇಳೆ ಏನೋ ಅದು ಸತ್ರ ಯಾರು ಜವಾಬ್ದಾರಿ ಇದಲ್ಲ?
ಯಾರು ಜವಾಬ್ದಾರಿ? ನೀನು ಸತ್ರ ನಮ್ಗೇನು ಹೇಳ್ತೀರಿ?
ಹ್ಞೂ ಹ್ಞೂ
ಹೋಗ್ರಿ ಅಳ್ರಿ. ಹ್ಞೂ, ಊರಾಗ ಯಾರು ಕೇರನೇ ಮಾಡವಲ್ರು ನಮ್ಮನ್ನು.
ಹೌದಾ?
ಎಲ್ಲ ಇಷ್ಟು ಪರಿಸ್ಥಿತಿ ನಿಂದಿರ್ಸ್ಬಿಟ್ಟಾರ್ರಿ. ನಾನು ಬಳೆ ಕಟ್ಟಿಗೆ ಹಿಡ್ಕೊಂಡು ಹೋಗ್ಬೇಕ್ರಿ ನಾನು ಮೋಷನ್ಗೆ ಹೋದ್ರೆ.
ಹಾಂ ಹಾಂ
ಅಷ್ಟು ಪರಿಸ್ಥಿತಿ ರೀ ನಮ್ಗೆ ಇಲ್ಲಿ ಅರ್ನೊಳಗ.
ಹ್ಞೂ
ಮಾತಾಡ್ಕೊಳವಲ್ರು ನಮ್ಮನ್ನ. ಏನು ನಿಂದೇನು ಲೆಕ್ಕ, ನಿಂದೇನು ಮಾಡ್ತಿದ್ದಿ, ಯಾವನ್ನ ನೀನು ಕೇಳೋನು, ಇನ್ನ ಕೊದ್ದು ಹಂಗ ಹಂಗಾಗಿ ಜೈಲಿಗೆ ಹಾಕ್ತೀವಿ ನೋಡು, ಕಚೇರಿ ತಾನೇ ಹೇಳ್ತೀವಿ ನೋಡು ಅಂತೇಳಿ ಮೈ ಮ್ಯಾಕೆ ಬರ್ತಾರ್ರಿ ನನಗೆ ಹೆಣ್ಮಗಳಿಗೆ.
ಹ್ಞೂ ಹ್ಞೂ ಯಾರವ್ರು ಅನ್ನೋರು? ಈ ರೀತಿ ಅನ್ನೋರು ಯಾರು?
ಈ ರೀತಿ ಅನ್ನೋರು ಯಾರು ಬಜೆಟ್ ಮ್ಯಾಗ ಯಾರು ಇಲ್ಲಿ ಮಾಡ್ಯಾರ ರೀ ಅವರೇ ನೋಡ್ರಿ. ಎಲ್ಲ ರೀತಿಯಲ್ಲಿ ಇದ್ದಾಗ ಅವ್ರು ಹುಕುಮ್ ತಗೊಂಬಿಟ್ಟಾರ್ರಿ ಅವರು ಮಾತಾಡಕ.
ಹ್ಞೂ ಹ್ಞೂ
ಹ್ಞೂ, ಇಷ್ಟು ಪರಿಸ್ಥಿತಿ ನಮ್ದೈತ್ ನೋಡ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಮರೇಶ್ ಪಾಟೀಲ್ ರೀ, ಅರ್ನಳ್ಳಿ ನಮ್ಮದು ಸರ್.
ಯಾವ ಊರು ಸರ್ ನಿಮ್ಮದು? ಹೌದು, ಸಮಸ್ಯೆ ಏನಾಗಿದೆ ಸರ್?
ಅವರು ಖಾಲಿದ್ ಅಹ್ಮದ್ ಇ ಒ ಮತ್ತು ಏನಪ್ಪ ಅಂದ್ರೆ ನಾಗಭೂಷಣ ಸರ್ ಅವ್ರು ಏನಪ್ಪ ಅಂದ್ರೆ ಬಂದು ನಮ್ಮ ಊರಲ್ಲಿ ಏನಪ್ಪ ಅಂತಂದ್ರೆ ಎಲ್ಲ ಇಮಿಡಿಯೇಟ್ಲಿ ಎಲ್ಲ ಏನಪ್ಪ ಅಂದ್ರೆ ರಸ್ತೆ ಅಗಲೀಕರಣ ಮಾಡ್ತೀವಿ ಅಂತೇಳಿ ಒಡೆದು ಹೋಗಿಬಿಟ್ರಿ.
ಹ್ಞೂ ಹ್ಞೂ
ಹೋಗಿ ಇವತ್ತಿಗೆ ಎರಡು ತಿಂಗಳಾಗಿ ಬಂತು. ಇವತ್ತಿಗೆ ಆ ನೀರು ಹಂಗೆ ಹರಿಯಕತ್ಯಾವ.
ಹ್ಞೂ
ಯಾ ಅದನ್ನ ಏನಪ್ಪ ಅಂದ್ರೆ ಸಮಸ್ಯೆ ಕೇಳೋರಿಲ್ಲ, ಹೇಳೋರಿಲ್ಲ.
ಹ್ಞೂ
ಹಿಂಗಾಗಿ ಏನಪ್ಪ ಅಂದ್ರೆ ಮಲೇರಿಯಾ ಏನಪ್ಪ ಅಂದ್ರೆ ಬರೋ ಟೈಮ್ ಐತೆ. ಈಗ ಆಲ್ರೆಡಿ ಗಾಡಿಗಳು ವಾಹನಗಳು ತಿರುಗಾಡೋಕ್ಕೂ ಭಾಳ ಬಿಕ್ಕಟ್ಟು ಆಕತ್ತದ.
ಹ್ಞೂ
ಹಿಂಗಾಗಿ ಮುದಿಯವರಿಗೆ ವಯಸ್ಸಾಗಿರ್ತಕ್ಕಂಥವ್ರು ಏನಪ್ಪ ಅಂದ್ರೆ ರೋಗ ರುಜಿನಗಳು ಬಂದು ಏನಪ್ಪ ಅಂತಂದರೆ ಅವರು ಆಸ್ಪತ್ರೆ ಸೇರೋ ಹೊತ್ತು ಬಂದ ಆಸ್ಪತ್ರೆ ಸೇರಿಸ್ಬಿಟ್ಟಿವಿ ಆಲ್ರೆಡಿ. ಈಗ ಕೆಲವು ಮಂದಿನ ಉದಾಹರಣೆಗಾಗಿ ನಮ್ಮ ಮುದುಕಿನೇ ನಾವು ಈಗ ಮಾನ್ಯ ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಸೇರಿಸ್ಬಿಟ್ಟಿವಿ.
ಹ್ಞೂ ಹ್ಞೂ
ಅದಕ್ಕೆ ಅದ್ರ ಸಲುವಾಗಿ ಏನಪ್ಪ ಅಂದರೆ ಅವರು ಬೇಗನೆ ಏನಪ್ಪ ಅಂತಂದರೆ ಬಂದು ಇದಕ್ಕೆ ಇದನ್ನು ನೋಡಿಕೊಂಡು ಇಮಿಡಿಯೇಟ್ಲಿ ಇದನ್ನು ಸರಿಪಡಿಸಿ ಈ ಕೆಲಸ ಏನಪ್ಪ ಅಂತಂದರೆ ಪಿ ಡಿ ಅವ್ರು ಮಾಡ್ಬೇಕು ರೀ.
ಯಾರು ಸರ್? ಯಾರು sir P D ಅವ್ರ ಹೆಸರು?
P D O Nagabhushana ಅವರು.
ಮತ್ತೆ ಅವ್ರು ಬಂದಿಲ್ಲ ಸರ್?
ಅವ್ರು ಬಂದಿಲ್ಲ ಸರ್, ನಾಗಭೂಷಣ ಅವ್ರು ಬಂದಿಲ್ಲ. ಅವ್ರು ಅವ್ರು ಹೇಳಿದ್ರು ಸರ್ ಅವಾಗ ಏನು ನಮ್ಮ ಅರ್ನಹಳ್ಳಿಲಿ ಏನಪ್ಪ ಅಂತಂದರೆ ನೂರ ಒಂದು ಅರವತ್ತು ಎಪ್ಪತ್ತು ಮಂದಿ ಪೊಲೀಸರು ಒಡೆ ಕಾಲಕ್ಕೆ ಅವತ್ತು.
ಹ್ಞೂ ಹ್ಞೂ
ಆಮೇಲೆ ಏನಪ್ಪ ಅಂತಂದರೆ ತಹಸೀಲ್ದಾರ್ ಸಾಹೇಬರು, ಆಮೇಲೆ ಎ ಸಿ ಸಾಹೇಬರು, ಡಿ ಸಿ ಸಾಹೇಬರು ಎಲ್ಲ ಅರ್ನಹಳ್ಳಿಗೆ ಏನಪ್ಪ ಕಂಪ್ಲೀಟ್ ಕರ್ನಾಟಕ ರಾಜ್ಯದ ಸಿಬ್ಬಂದಿ ವರ್ಗದವರೆಲ್ಲ ಅರ್ನಹಳ್ಳಿಗೆ ಇದ್ರು ಅವತ್ತು.
ಹ್ಞೂ ಹ್ಞೂ.
ಇಂಥ ಒಂದು ಪ್ರಕರಣ ಇಡೀ ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಆಗೇ ಇಲ್ಲ ಇದು.
ಮತ್ತೆ ಪಿ ಡಿ ಅವ್ರು ಮತ್ತೆ ಕಾಳಜಿ ವಹಿಸ್ಬೇಕಲ್ಲ.
ಪಿ ಡಿ ಅದು ಪಿ ಡಿ ಒದವರಿಗೆ ಪಿ ಡಿ ಅವರು ಕಾಳಜಿ ವಹಿಸ್ಬೇಕಾದ್ರೆ ಅವ್ರಿಗೆ ಹೇಳಿ ಸರ್, ರಾತ್ರಿ ಮಾಡ್ತೀವಿ ರೀ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ, ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಹೇಳಿ. ಆಲ್ರೆಡಿ ಮಳೆಗಾಲ ಬರಕತ್ತಿ ಬಿಡ್ತು ಈಗ.
ಹ್ಞೂ
ಮಳೆಗಾಲ ಬಂತಂತಂದರೆ ಇದ್ದು ಮನೆಗಳೆಲ್ಲ ಆಲ್ರೆಡಿ ಏನಪ್ಪ ಅಂದ್ರೆ ಬಿದ್ದೇ ಬಿಡ್ತಾವೆ ಈಗ.
ಹ್ಞೂ
ಈಗ ಜನ ನಾವೇನಪ್ಪ ಅಂದ್ರೆ ಇರಕ್ಕೆ ನಮಗೇನಪ್ಪ ಆಟೋಮೆಟಿಕ್ ಜಾಗ ಇಲ್ದಂಗೆ ಆಗ್ಬಿಟ್ಟದೆ ಈಗ ಆಲ್ರೆಡಿ.
ಮತ್ತೆ
ನಾವು ಹೋಗಿ ಆಫೀಸ್ ಒಳಗಿರೋ ಪರಿಸ್ಥಿತಿ ಬಂದದ ಈಗ.
ಅಲ್ಲ, ಈ ಊರನ್ನ ಕೇಳಿದ್ರೆ?
ರೆಡಿ ಮಾಡಿ ಈ ಅವ್ರನ್ನ ಕೇಳಿವ್ರಿ, ಆಯ್ತು ರೀ ಮಾಡ್ತೀವ್ರಿ ಅಂತಾರೆ ಅವ್ರು.
ಯಾರು ಈ ಊರ ಹೆಸರೇನು?
ಅಯ್ಯ.